ಟ್ರೇಸ್ ಮಾಡೋ ಅಂತ ಒಂದು ದೊಡ್ಡ ಅವಕಾಶ ಇವತ್ತು ನಿಮ್ಗೆಲ್ಲ ಕೂಡ ಆಗಿದೆ ಅದರಿಂದ ಈ ದೇಶದಲ್ಲಿ ನಮ್ಮ ಡ್ಯೂಟಿನ ಬಹಳ ವಿಚಾರವಾಗಿ ನೋಡಿ ಈ ದೇಶದಲ್ಲಿ ನಮ್ಮ ಹೋಮ್ ಮಿನಿಸ್ಟರ್ ಹೇಳಿದಂಗೆ ಕರ್ನಾಟಕ ರಾಜ್ಯದ ಪೊಲೀಸ್ಗೆನೆ ಒಂದು ದೊಡ್ಡ ಗೌರವ ಇದೆ ನಾನು ಹಿಂದೆ ಫಸ್ಟ್ ಮೀಟಿಂಗ್ ನಲ್ಲಿ ಚೀಫ್ ಮಿನಿಸ್ಟರ್ ಇದ್ದಾಗ ಹೋಮ್ ಮಿನಿಸ್ಟರ್ ಇದ್ದಾಗ ನಮ್ಮ ಪೊಲೀಸ್ ಹಿರಿಯ ಅಧಿಕಾರಿಗಳಿಗೆ ಸ್ವಲ್ಪ ಗದರದೆ ಯಾಕೆ ಅಂದ್ರೆ ಯಾವುದೋ ಒಂದು ಸಂದರ್ಭ ಯಾವುದೋ ಒಂದು ಕಾರ್ಯಕ್ರಮ ಉಡುಪಿಲಿ ಮತ್ತು ಬಿಜಾಪುರಲ್ಲಿ ಪೊಲೀಸರು ಹಿಂಗೆ ಆ ಬಿಜೆಪಿ ಶಾಲೆ ಹಾಕ್ಬಿಟ್ಟು ಕೆ ಸಿ ಶಾಲೆ ಹಾಕ್ಬಿಟ್ಟು ಎಲ್ಲ ಕುಂಡಿಸ್ಕೊಂಡು ಫೋಟೋ ತೆಕ್ಸಿದ್ರು ಅದಕ್ಕೆ ಡಿಜಿ ಬೈದೆ ಪಾಪ ಡಿ ಜಿ ಇನ್ನೊಂದು ನನ್ನ ಮೇಲೆ ಅದನ್ನ ಇಟ್ಕೊಂಡ ಕೂತಿದ್ದಾರೆ ಇಲ್ಲಿ ಆಗಿನ ಕಾಲ ಡಿಜಿ ಅದೆಲ್ಲ ಇರ್ಲಿ ನೋಡೋಣ ಬಟ್ ನಾನ್ ತಮ್ಗೆ ಹೇಳ್ತೇನೆ ನಮ್ಮಂತವರು ನಿಮ್ಮನ್ನ ಆ ರೀತಿ ಉಪಯೋಗಿಸ್ಕೊಳ್ಬಾರ್ದು ನಿಮ್ಮ ಏನು ನಿಮ್ಮ ಡ್ಯೂಟಿ ಇದೆ ನಿಮ್ಮ ಗೌರವ ಇದೆ ನಿಮ್ಮ ಬಟ್ಟೆ ಏನಿದೆ ನಿಮ್ಮ ಘನತೆಗೆ ಯಾವತ್ತೂ ಕೂಡ ನಿಮ್ಮ ತ್ಯಾಗ ಮಾಡಬಾರ್ದು ಸ್ಯಾಕ್ರಿಫೈಸ್ ಮಾಡಬಾರ್ದು ಅನ್ನೋದನ್ನ ತಮ್ಗೆ ನಾನು ಸೂಚನೆ ಕೊಡ್ಲಿಕ್ಕೆ ನಾನು ವಹಿಸ್ತೇನೆ ನಾವಿಲ್ಲಿ ಇರ್ತೀವಿ ನಾಳೆ ಹೋಗ್ತೀವಿ ಬಟ್ ನಿಮ್ಮ ಕಾಕಿ ನಿಮ್ಮ ಕದರು ನಿಮ್ಮ ಶಿಸ್ತು ನಿಮಗ್ ಇರುವಂತಹ ಹೆಸರು ಆ ಪೊಲೀಸರಿಗೆ ಏನು ಒಂದು ಗೌರವ ಇದೆ ಆ ಗೌರವ ಸ್ವಾಭಿಮಾನಕ್ಕೆ ಯಾವುದೇ ರೀತಿಲಿ ಧಕ್ಕೆ ಬರೋ ರೀತಿಯಲ್ಲಿ ನೀವು ನಡ್ಕೊಳ್ಬೇಕು ಇಡೀ ದೇಶ ನಿಮ್ಮನ್ನ ಗೌರವಿಸದೆ ನಿಮ್ಮ ಸ್ವಾಭಿಮಾನದ ಬದುಕು ಕೊನೆ ಕೂಡ ನೀವು ಜನಕ್ಕೆ ಸಹಾಯ ನ್ಯಾಯವನ್ನು ಒದಗಿಸ್ಕೊಡ್ಲಿಕ್ಕೆ ನಿಮ್ಮನ್ನ ಬರ್ತಾರೆ ಹೊತ್ತು ಆ ನ್ಯಾಯ ನಿಮ್ಮಿಂದ ಸಂಪೂರ್ಣವಾಗಿ ಆಗ್ಲಿ ಅಂತೇಳಿ ಆಶಿಸಿ ಇವತ್ತು ನಮ್ಮ ಪೊಲೀಸ್ ಇಲಾಖೆಗೆ ಪರಮೇಶ್ವರ್ ಅವರ ನೇತೃತ್ವದಲ್ಲಿ ಒಂದು ಸುವರ್ಣ ದಿನ ಇಡೀ ದಿನ ಮುಖ್ಯಮಂತ್ರಿಗಳು ನಿಮಗೆ ಟೈಮ್ ಕೊಟ್ಟು ಸಂದೇಶ ಕೊಟ್ಟು ಇಡೀ ರಾಜ್ಯಕ್ಕೆ ಒಂದು ಉತ್ತಮವಾದಂತಹ ವಸತಿ ಬೇರೆ ಬೇರೆ ಕಡೆ ಹೋಗಿದ್ದು ಮಾಡೋದ್ ಬದಲು ತಾವೆಲ್ಲ ಫ್ಯಾಮಿಲಿ ಎಲ್ಲ ಒಗ್ಗಟ್ಟಿಂದ ಇರಬೇಕು ಒಳ್ಳೆಯ ಪರಿಸರದಲ್ಲಿ ನೀವು ಕೆಲಸ ಮಾಡಬೇಕು ಅಂತೇಳಿ ಇಡೀ ರಾಜ್ಯಕ್ಕೆ ಒಂದು ಹೊಸ ಮಾದರಿಯನ್ನ ಸೃಷ್ಟಿ ಮಾಡಲಿಕ್ಕೆ ಇವತ್ತು ಹೊರಟಿದ್ದಾರೆ ಪರಮೇಶ್ವರ್ ಅಭಿನಂದಿಸಿ ಈ ನಮ್ಮ ಸರ್ಕಾರ ನಿಮ್ಮ ಜೊತೆ ಯಾವಾಗಲೂ ಕೂಡ ಇರ್ತದೆ ನೀವು ಉತ್ತಮವಾದಂತಹ ಕೆಲಸಗಳು ಸಾಧನೆಗಳನ್ನ ಮಾಡ್ತಾ ಇದ್ದೀರಿ ಈಗ ಅಲೇ ಒಂದನೇ ತಾರೀಕು ಕೂಡ ನಾನು ನೆನ್ಪು ವಾಶ್ ಮಾಡ್ತಾ ಇದ್ದೇವೆ ಪ್ರತಿ ಮಿನಿಟ್ ಎಲ್ಲೆಲ್ಲಿ ಏನಾಗ್ತಾ ಇದೆ ಬೆಂಗಳೂರು ನಗರದಲ್ಲಿ ಏನಾಗ್ತಾ ಇದೆ ಯಾರೋ ಔಟ್ ಆಫ್ ದಿ ವೇ ಹೋಗ್ತಾ ಇದ್ದಾರಾ ಏನು ಅಂತ ಬಹಳ ಚೆನ್ನಾಗಿ ನಡೀತದೆ ಮುಂದಿನ ದಿನದಲ್ಲಿ ಇನ್ನೂ ಬೇರೆ ಬೇರೆ ರೀತಿಲಿ ರಕ್ಷಣೆ ಜನಕ್ಕೆ ರಕ್ಷಣೆ ಮಾಡಿ ಒಂದು ನಂಬಿಕೆ ಬರೋ ರೀತಿಲಿ ನೀವೆಲ್ಲ ಸರಿ ಕೆಲಸ ಮಾಡ್ತಾ ಇದ್ರಿ ತಮ್ಗೆ ಶುಭವಾಗ್ಲಿ ಅಂತ ಹೇಳಿ ಹಾರೈಸಿ